Hello friends, welcome back to my YouTube channel. So ನಾನು ತುಂಬ ದಿನ ಆದಮೇಲೆ ನಿಮಗೊಂದು ಜಾಗದ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಇದು ಗೋವಾದಲ್ಲಿರುವಂಥ three Kings church. ಯಾವ ರೀತಿ ನಿಮಗೆ ಗೋವಾ ಅಂದಿದ ತಕ್ಷಣ ಬೀಚಸ್ ನೆನಪಾಗುತ್ತೋ ಅದೇ ರೀತಿ ಇದು ಚರ್ಚ್ಗಳು ಕೂಡ ತುಂಬಾ ನೋಡೋಕ್ಕಿದ್ದಾವೆ ನಿಮಗೆ. ಅದೇ ರೀತಿ ಇದು ಕೂಡ ಒಂದು ಫೇಮಸ್ ಚರ್ಚ್. ಇದು ಯಾವುದಕ್ಕಾಗಿ ಫೇಮಸ್ಸು, ಯಾಕೆ ಫೇಮಸ್ ಆಯಿತು ಅಂತಂದರೆ, ತುಂಬ ಜನ ಗೋವಾ ಬಗ್ಗೆ ತಿಳ್ಕೊಂಡಿರೋರು ಗೊತ್ತಿರುತ್ತೆ. Three Kings church ಅಂದಿದ ತಕ್ಷಣ ಇದು ಒಂದು haunted place, ghost haunted place ಅಂತ ಗೊತ್ತಾಗುತ್ತೆ. ಸೊ ನಾವು ಕೂಡ ಈ ಪ್ಲೇಸ್ ಬಗ್ಗೆ ಮಾಹಿತಿ ಕೊಡೋಣ ಅಂತೇಳಿ ಬಂದಿದ್ದೀನಿ ನಾನು. ನಾವು ಕೂಡ ಅಲ್ಲಿ ನೋಡೋಕೆ ಬಂದಿದ್ವಿ, ಫ್ಯಾಮಿಲಿ ಜೊತೆ ಬಂದಿದ್ದೆ ನಾನು ಕೂಡ. ಸೊ ಈ ಪ್ಲೇಸ್ ಬಂದು ನಿಮಗೆ ಪಣಜಿಯಿಂದ 26 ಕಿಲೋಮೀಟರ್ಸ್ ಆಗುತ್ತೆ. ಆರಾಮ್ಸೆ ಗೂಗಲ್ ಮ್ಯಾಪಲ್ಲಿ ನೀವು ಡೈರೆಕ್ಷನ್ ಹಾಕ್ಕೊಂಡು ಇಲ್ಲಿಗೆ ತಲುಪ್ಬೋದು. ಆ್ಯಂಡ್ ಇದು ಏನಂತ ಕ್ರೌಡೆಡ್ ಪ್ಲೇಸ್ ಕೂಡ ಏನಲ್ಲ. ಆ್ಯಂಡ್ ಚರ್ಚ್ ಕೂಡ ಓಪನ್ ಇರೋದಿಲ್ಲ ನಿಮಗೆ ಯಾವಾಗಲೂ. ನಿಮಗೆ ಚರ್ಚ್ ಓಪನ್ ಇರುವಾಗ ನೋಡೋಕೆ ಬರಬೇಕು ಅಂತ ಅಂದರೆ ತಿಂಗಳ ಮೊದಲನೇ ಗುರುವಾರ ಮಾತ್ರ ಓಪನ್ ಇರುತ್ತೆ. ಆ್ಯಂಡ್ ಪ್ರತಿ ಇಯರ್, ಪ್ರತಿ ವರ್ಷ ಡಿಸೆಂಬರ್ ಕ್ರಿಸ್ಮಸ್ ಆಗಿ ಆದಮೇಲೆ 12 ಡೇಸ್ ಓಪನ್ ಇರುತ್ತೆ. ಸೊ ಆ ಟೈಮಲ್ಲಿ ಬಂದರೆ ಮಾತ್ರ ನೀವು ಚರ್ಚ್ ನೋಡೋಕ್ಕೆ ಸಾಧ್ಯ, ಓಪನ್ ಇರೋದು ಸಾಧ್ಯ. ಅದು ಬಿಟ್ಟು ಬೇರೆ ಟೈಮಲ್ಲೆಲ್ಲ ಈ ಚರ್ಚ್ ಕ್ಲೋಸ್ ಇರುತ್ತೆ. ನೋಡಿ, ಕ್ಲೋಸ್ ಇರುತ್ತೆ ಈ ರೀತಿ. ಆ್ಯಂಡ್ ನಾವು ಕೂಡ ಬಂದ್ವಿ, ಫುಲ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಮತ್ತೆ ಇನ್ನೊಂದು ಏನಕ್ಕೆ ಫೇಮಸ್ಸು ಅಂದರೆ ಇದ್ರ ನೇಚರ್ ಮಾತ್ರ, ಇದು ಸೀನರಿ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನಾವಿಲ್ಲಿ ನಿಂತ್ಕೊಂಡು ನೋಡಿದ್ರೆ 360 ಡಿಗ್ರಿ ನಾವು ಗೋವಾ ನೋಡ್ಬೋದು. ಅಲ್ಲಿ ನೋಡ್ತಾ ಇರೋದು ಏನು ಅಂದರೆ ಅದೆಲ್ಲ ಸೌತ್ ಬೀಚಸ್ಸು. ಬಟ್ ನಮಗೆ ಆಕಾಶ ಅಂತ ಕಾಣುತ್ತೆ, ಬಟ್ ಅದು ಆಕಾಶ ಅಲ್ಲ, ಅದು ಸೌತ್ ಬೀಚಸ್ಸು. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇಲ್ಲಿಂದ ಸೀನರಿ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಅದೇ ರೀತಿ ನಾವು ಕೂಡ ಕ್ಯೂರಿಯಾಸಿಟಿ ಮೇಲೆ ಆ ಚರ್ಚ್ನ ರೆಡಿ ಮಾಡ್ತಾಯಿದ್ರು ನಾವು ಹೋಗಿದ್ದ ಸಮಯದಲ್ಲಿ. ಅಲ್ಲೇ ಯಾರೋ ಆ ಚರ್ಚಿನ ಮುಖ್ಯಸ್ಥರು ಇದ್ದರು. ನಾವು ಅವ್ರ ಹತ್ರ ಹೋಗಿ ಕೇಳಿದ್ವಿ, ನಿಜವಾಗ್ಲೂ ಇಲ್ಲಿ ತ್ರೀ ಕಿಂಗ್ ಅಂದರೆ ತ್ರೀ ಕಿಂಗ್ಸ್ ಇದ್ದಾರಲ್ಲ ಅವ್ರು ಬರ್ತಾರಾ, ಗೋಸ್ಟ್ ಆಗಿದ್ರಲ್ಲ ಅವ್ರು ಬರ್ತಾರಾ, ತೊಂದರೆ ಮಾಡ್ತಾರಾ ಜನಕ್ಕೆ ಅಂತ ಎಲ್ಲ ಕೇಳಿದ್ವಿ. ಅವ್ರು ಅದಕ್ಕೆ ಅಂದರು, ಇಲ್ಲ, ಆ ಥರ ಎಲ್ಲ ಯಾವುದೇ ರೀತಿ ಇಲ್ಲ, ಯಾವುದೇ ಗೋಸ್ಟ್ ಏನೂ ಇಲ್ಲ ಇಲ್ಲಿ. ನಾವಿಲ್ಲಿ ದೇವ್ರನ್ನ ಆರಾಧನೆ ಮಾಡ್ತೀವಿ, ದೇವ್ರನ್ನ ಆರಾಧನೆ ಮಾಡೋ ಜಾಗದಲ್ಲಿ ದೆವ್ವ ಎಲ್ಲಿರುತ್ತೆ, ಅದೆಲ್ಲ ಸುಳ್ಳು. ಹಂಗೆ ಹಂಗೆ ದೆವ್ವ ಇದ್ದಿದ್ದೇ ಆಗಿದ್ದಿದ್ರೆ ನೋಡಿ, ನಾವಿವಾಗ ಕೆಲಸ ಮಾಡಿಸ್ತಿದ್ದೀವಿ. ಇಲ್ಲೆಲ್ಲ ಐಟಮ್ಸ್ ಇದ್ದೇ ಇರುತ್ತೆ. ನೈಟ್ ಯಾರಾದರೂ ಒಬ್ಬರು ಮಲ್ಕೊಳ್ಳೇಬೇಕು ಇಲ್ಲಿ. ಹಂಗಾಗಿ ಇಲ್ಲಿ ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ. ಅವ್ರಿಗೇನಾದರೂ ಆ ಗೋಸ್ಟ್ ಏನಾದರೂ ಮಾಡ್ಬೋದಿತ್ತಲ್ಲ, ಏನೂ ಮಾಡಿಲ್ಲ, ಏನೂ ಇಲ್ಲ ಇಲ್ಲಿ. ಜನರೆಲ್ಲ ಹೆದ್ರುಕೊಂತಾರೆ ಅಷ್ಟೇ ಹೊರತು ಅಂಥ ಘಟನೆಗಳು ಯಾವುದೂ ನಡೆದಿಲ್ಲ ಇಲ್ಲಿ, ಸುಳ್ಳು ಅದೆಲ್ಲ ಅಂತ ಹೇಳಿದ್ರು. ಆಮೇಲೆ ಅವರೇ ಹೇಳಿದರು ಟೈಮಿಂಗ್ಸ್ ಎಲ್ಲನೂ ಈ ಟೈಮಿಂಗ್ಸಲ್ಲಿ ಮಾತ್ರ ಓಪನ್ ಇರುತ್ತೆ ಅಂತೆಲ್ಲ ಅವರೇ ಮಾಹಿತಿ ಕೊಟ್ಟರು. ನಮಗೆ ತುಂಬ ಖುಷಿ ಆಯಿತು ಅದನ್ನು ಕೇಳಿ. ಸೊ ನಾವು ನೋಡಿಕೊಂಡು ಅದೇ ರೀತಿ ಸುತ್ತಾಡಿ ಅಲ್ಲಿಂದ ಬಂದ್ವಿ. ಬಟ್ ಈ ಚರ್ಚಿನ ಹಿಸ್ಟ್ರಿ ಏನು ಹೇಳಬೇಕು ಅಂತಂದರೆ, ಇಲ್ಲಿ ಮೂರು ಜನ ಪೋರ್ಚುಗಲ್ ರಾಜರು ಆಳ್ವಿಕೆ ಮಾಡ್ತಿರ್ತಾರೆ. ಅವರು ತುಂಬಾ ಫ್ರೆಂಡ್ಸ್ ಆಗಿರ್ತಾರೆ ಮೂರು ಜನ ರಾಜರು. ಅದರಲ್ಲಿ ಒಬ್ಬ ರಾಜ ಅಧಿಕಾರದ ಆಸೆಗೋಸ್ಕರ ಇನ್ನಿಬ್ರು ರಾಜಂಗೆ ವಿಷ ಹಾಕಿ ಸಾಯಿಸ್ತಾನೆ. ಸೊ ಹಂಗಾಗಿ ಅವನು ಕೂಡ, ಅಯ್ಯೋ ನನ್ನ ಸ್ವಂತ ಗೆಳೆಯರನ್ನೇ ನಾನು ಅಧಿಕಾರದ ಆಸೆಗೋಸ್ಕರ ಸಾಯಿಸ್ಬಿಟ್ನಲ್ಲ ಅಂತ ಪಶ್ಚಾತ್ತಾಪ ಪಟ್ಟು ಅವನು ಕೂಡ ವಿಷ ತಗೊಂಡು ಸತ್ತೋಗ್ಬಿಡ್ತಾನೆ. ಆ ಮೂರು ಜನ ರಾಜರ ದೇಹನ ಈ ಚರ್ಚ್ ಕೆಳಗಡೆ ಹೂತಿದ್ದಾರೆ ಅಂತ ಹೇಳ್ತಾರೆ. ಆ್ಯಂಡ್ ಆ ಮೂರು ಜನ ರಾಜರೇ ದೆವ್ವ ಆಗಿದ್ದಾರೆ, ದೆವ್ವ ಆಗಿ ಈ ಚರ್ಚ್ನ ಕಾವಲು ಕಾಯ್ತಿದ್ದಾರೆ ಆ್ಯಂಡ್ ಈ ಹಳ್ಳಿನ ಕಾವಲು ಕಾಯ್ತಾ ಇದ್ದಾರೆ. ಯಾರನ್ನು ಇಲ್ಲಿ ನೈಟ್ ಟೈಮಲ್ಲಿ ಓಡಾಡೋಕೆ ಬಿಡೋದಿಲ್ಲ ಅಂತ. ಇಲ್ಲೂ ಕತ್ತಲಾದ್ಮೇಲೆ ಇಲ್ಲಿ ಯಾರಿಗೂ ಯಾರು ಬರೋದಿಲ್ಲ ಅಂತೆ. ಸೊ ಇದು ಹಿಸ್ಟ್ರಿ ಇರೋದು, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಇದೇ ಹಿಸ್ಟ್ರಿ ಬರುತ್ತೆ. ಸೊ ಹಂಗಾಗಿ ಬಟ್ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಹಿಸ್ಟ್ರಿ ಮಾತ್ರ ಈ ರೀತಿ ಇದೆ. ಅದೇ ರೀತಿ ನಾವು ಚರ್ಚೆಲ್ಲ ಒಂದು ಸುತ್ತು ಹೊಡೆದು ಒಂದು ರೌಂಡ್ ಹೊಡೆದು ನೋಡಿಕೊಂಡು ಬಂದ್ವಿ ನಾವು. ಮತ್ತು ತುಂಬಾ ಚರ್ಚ್ ಮಾತ್ರ ತುಂಬಾ ಸೂಪರಾಗಿದೆ ಆ್ಯಂಡ್ ಸೀನರಿ ಮಾತ್ರ ತುಂಬಾ ಸೂಪರಾಗಿರುತ್ತೆ. ನಿಮಗೆ ಮನ್ಸಿಗೆ ನೆಮ್ಮದಿ ಬೇಕು ಅಂದರೆ ಈ ಜಾಗಕ್ಕೆ ಬರ್ಬೋದು. ತುಂಬಾ ಆರಾಮ್ಸೆ ನೀವು ಒಂದು ಸ್ವಲ್ಪ ಹೊತ್ತು ಸಮಯ ಕಳ್ಕೊಂಡು ನೀವು ಹೋಗ್ಬೋದು. ಸೊ ನಾವು ಇದನ್ನೆಲ್ಲ ಚರ್ಚೆಲ್ಲ ನೋಡಿ ಅದಾದಮೇಲೆ ನಾವು ಅಲ್ಲೇ ಸೌತ್ ಬೀಚಿಗೆ ಬಂದ್ವಿ, ಒಂದು ಫೇಮಸ್ ಬೀಚಿಗೆ ಬಂದ್ವಿ. ಈ ಬೀಚ್ ಹೆಸರು ಬಂದು ಕೋಲ್ವಾ ಬೀಚ್ ಅಂತ ಹೇಳಿ, ಇದು ಸೌತ್ ಗೋವಾ ಬೀಚಸ್ಸು. ಸೊ ಈ ಬೀಚ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಕ್ಲೀನಾಗೂ ಇರುತ್ತೆ ಈ ಬೀಚು. ಇಲ್ಲೂ ಕೂಡ ಜಾಸ್ತಿ ಕ್ರೌಡೆಡ್ ಇರಲ್ಲ. ಇದು ಯಾವ ರೀತಿ ನಾರ್ತ್ ಬೀಚಸಲ್ಲಿ ಬೀಚ್ ಫೇಮಸ್ ಇದೆಯೋ ಅದೇ ರೀತಿ ಸೌತ್ ಬೀಚ್ ಕೂಡ ಇದು ತುಂಬ ಫೇಮಸ್ ಆದಂಥ ಬೀಚ್ ಇದು, ಕೋಲ್ವಾ ಬೀಚ್ ಅಂತ. ನಾವು ಫ್ಯಾಮಿಲಿ ಜೊತೆ ಬಂದಿದ್ದರಿಂದ ಒಂದು ಸ್ವಲ್ಪ ಮಕ್ಕಳೆಲ್ಲ ಬೀಚಲ್ಲೆಲ್ಲ ಆಟ ಆಡಿದ್ವಿ. ನಾವು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ರಿಲ್ಯಾಕ್ಸ್ ಮಾಡಿಕೊಂಡು ಆಟ ಆಡಿಕೊಂಡು ವಾಪಸ್ ನಮ್ಮ ಮನೆಗಳಿಗೆ ಬಂದ್ವಿ. ಸೊ ನಾನು ಆದಷ್ಟು ನಿಮಗೆ ಗೋವಾ ಬಗ್ಗೆ ತಿಳಿಸೋಕೆ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾವ್ಯಾವ ಜಾಗದ ಬಗ್ಗೆ ನಿಮಗೆ ಮಾಹಿತಿ ಬೇಕು, ಯಾವ ರೀತಿ ವೀಡಿಯೋಸ್ ಬೇಕಂತ ಹೇಳಿ. ನಾನು ಆ ರೀತಿ ಆ ಜಾಗದ ಬಗ್ಗೆ ಅಲ್ಲಿಗೆ ಹೋಗಿ ನಿಮಗೆ ವೀಡಿಯೋ ಮಾಡಿ ಆ ಜಾಗದ ಬಗ್ಗೆ ಮಾಹಿತಿ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಪ್ಲೀಸ್ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.